ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಗಂಗಾವತಿ ನಗರದಲ್ಲಿ ಗುರು ಶಿಷ್ಯರ ಮುಸುಕಿನ ಗುದ್ದಾಟ ಶುರುವಾಗಿದೆ. ಇತ್ತ ಗಂಗಾವತಿ ಶಾಸಕ ಗಾಲಿ ಜನಾರ್ದನ ರೆಡ್ಡಿ ಬಂಧನದಲ್ಲಿದ್ದು ಕ್ಷೇತ್ರದಲ್ಲಿ ಮತ್ತೊಮ್ಮೆ ಚುನಾವಣೆಯಾಗುವ ಸಂಭವ ಹೆಚ್ಚಾಗಿದ್ದು ಕಾಂಗ್ರೆಸ್ ಪಾಳಯದಲ್ಲಿ ಅಭ್ಯರ್ಥಿಗಳ ಹಗ್ಗ ಜಗ್ಗಾಟ ಶುರುವಾಗಿದೆ. ಇತ್ತ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಮತ್ತು ನಗರಸಭೆ ಸದಸ್ಯರಾದ ಶಾಮಿದ್ ಮನಿಯಾರ್ ಮಾಜಿ ಸಚಿವ ಅನ್ಸಾರಿಯವರ ಬೆಂಬಲಿಗರ ನಡುವೆ ಕೋಲ್ಡ್ ವಾರ್ ಶುರುವಾಗಿದೆ. ಈ ಕುರಿತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪತ್ರಿಕಾಗೋಷ್ಠಿ ನಡೆಸಿ ಅನ್ಸಾರಿ ಬೆಂಬಲಿಗರಿಗೆ ಟಾಂಗ್ ನೀಡಿದರು. ಸುಮಾರು ಇಪ್ಪತ್ತು ವರ್ಷಗಳ ಕಾಲ ವ್ಯಕ್ತಿಗಾಗಿ ಪಕ್ಷಕ್ಕಾಗಿ ನಿಷ್ಠೆಯಿಂದ ಕೆಲಸ ಮಾಡಿದ್ದೆ, ಅದು ನನಗೆ ಮತ್ತು ಕ್ಷೇತ್ರದ ಜನತೆಗೆ ಗೊತ್ತಿದೆ. ಇವಾಗ ಮಾತನಾಡುವವರೆಲ್ಲ ನಾವು ಸಚಿವರಿಗೆ ಗೆಲ್ಲಿಸಿದಾಗ ಚಡ್ಡಿ ಹಾಕೊಳ್ಳೋಕೆ ಬರ್ತಾ ಇರಲಿಲ್ಲ, ನಾವು ಏನು ಮಾಡಿದೀವಿ ಅನ್ನೋದು ಸಚಿವರಿಗೆ ಗೊತ್ತಿದೆ. ಇವರಿಗೆಲ್ಲ ಅಸ್ತಿತ್ವ ಇಲ್ಲ, ಇವರೆಲ್ಲ ಬ್ಲೇಡ್ ಕಂಪನಿಗಳು. ನಾನು ಪಕ್ಷಕ್ಕಾಗಿ ನಿಷ್ಠೆಯಿಂದ ಕೆಲಸ ಮಾಡಿದ್ದೇನೆ, ನಾನು ಕೂಡ ಪಕ್ಷದಲ್ಲಿ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ದುಡಿದಿದ್ದೇನೆ. ನನಗೂ ಗಂಗಾವತಿ ಕ್ಷೇತ್ರದ ಜನತೆಯ ಸೇವೆ ಮಾಡಬೇಕು ಎನ್ನುವ ಆಸೆ ಇದೆ. ನನ್ನ ಕ್ಷೇತ್ರದ ಅಭಿವೃದ್ಧಿ ಮಾಡಬೇಕು ಎನ್ನುವ ಕನಸಿದೆ. ಕ್ಷೇತ್ರದ ಜನತೆಯ ಮತ್ತು ಪಕ್ಷದ ವರಿಷ್ಠರ ಮೇಲೆ ನನಗೆ ನಂಬಿಕೆ ಇದೆ. ಹಾಗಾಗಿ ನಾನು ಕಾಂಗ್ರೆಸ್ ಪಕ್ಷದ ಆಕಾಂಕ್ಷಿ ಅಭ್ಯರ್ಥಿಯಾಗಿದ್ದೇನೆ. ಪಕ್ಷ ನನಗೆ ಟಿಕೆಟ್ ನೀಡುತ್ತದೆ ಎನ್ನುವ ಭರವಸೆ ಇದೆ. ಅಕಸ್ಮಾತ್ ಪಕ್ಷ ಬೇರೆಯವರಿಗೆ ಟಿಕೆಟ್ ನೀಡಿದರೆ ವರಿಷ್ಠರ ನಿರ್ಧಾರಕ್ಕೆ ಬದ್ಧನಾಗಿ ಇರುತ್ತೇನೆ ಎಂದರು.
ಹಬ್ಬದ ಆಚರಣೆ ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ನಾಯಕರು, ಅಭಿವೃದ್ಧಿಯ ಹರಿಕಾರರು, ಗಂಗಾವತಿಯ ಮಗ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಸಾಹೇಬ್ರ ಬಗ್ಗೆ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷ ಶಾಮಿದ್ ಮನಿಯಾರ್ ನಿನ್ನೆ ನಮ್ಮ ನಾಯಕರ ಬಗ್ಗೆ ಮಾತನಾಡಿದ್ದಾನೆ. ನಾನು ಆತನಿಗೆ ಕೇಳಲಿಕ್ಕೆ ಇಷ್ಟಪಡ್ತೇನೆ, ಏನೆಂದರೆ ನಿನಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಾಡಿದ್ಯಾರು? ನಿನಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಾಡಿದ್ಯಾರು? ಎರಡು ಸಾವಿರ ನಾಲ್ಕನೆಯ ನಗರಸಭೆ ಚುನಾವಣೆಯಲ್ಲಿ ನಿನಗೆ ಟಿಕೆಟ್ ಕೊಟ್ಟು, ಬಿ ಫಾರ್ಮ್ ಕೊಟ್ಟು, ಗೆಲ್ಸ್ಕೊಂಡು ತಗೊಂಬಂದು ನಿನಗೆ ನಗರಸಭೆ ಅಧ್ಯಕ್ಷರ ಮಾಡಿದ್ಯಾರು? ಫಸ್ಟ್ ಅದು ನೀನು ಗಮನದಲ್ಲಿಟ್ಕೋ.
ತಮಗೆ ಮತ್ತು ಅನ್ಸಾರಿ ಸಾಬ್ ಇವರಿಗೆ ವೈಮನಸ್ಸು ಬಂದಿರೋದು ಯಾವಾಗ?
ಒಬ್ಬ ಅಧಿಕಾರಿ ಸಲುವಾಗಿ.
ಇಲ್ಲಿರ್ತಕ್ಕಂಥ ಡ್ಯೂಟಿ ಮಾಡಿ ಹೋಗಿರ್ತಕ್ಕಂಥ ಅಧಿಕಾರಿ ಬೇಡ, ಅವನಿಗೆ ನಮಗೆ ಮೆಂಟಲಿ ಟಾರ್ಚರ್ ಕೊಟ್ಟಿದ್ದಾನೆ, ಅವ್ರಿಗೆ ಗೊತ್ತಿದೆ, ಯಾರಿಗಾರ ಕೇಳ್ರಿ ಅಂತ ಅಂತ ಹೇಳಿದೆ ನಾನು. ಅಷ್ಟಕ್ಕೆ ಮತ್ತೇನಿಲ್ಲ. ಇವ್ರು ಏನ್ ಮಾಡಿದ್ರು, ಅಧಿಕಾರ ದಾಹ ಇಟ್ಕೊಂಡು ಹೆಂಗೂ ನಾವು ಅದಾಗ್ಬೇಕು ಇದಾಗ್ಬೇಕಂತೇಳಿ ಅಲ್ಲಿ ಉಳ್ಕೊಂಡವ್ರು. ಇವ್ರು ನಮ್ಮ ಶಿಷ್ಯಂದ್ರು ಅಲ್ಲಿ ಹೋಗ್ಬಿಟ್ಟೆ ನಾನು ಇವ್ರಿಗೆ.
ಅಂದ್ರೆ ತಮ್ಗೆ ಅನ್ಸಾರಿ ಸಾಬ್ ನಡುವೆ ವೈಮನಸ್ ಬರೋ ಹಾಗೆ ಆ, ಮಾಡಿದ್ದಾರೆ ಅಂತ ಹೇಳ್ತಾರೆ.
ಇವ್ ಇವ್ರು ನಾನು ಅಲ್ಲಿಂದ ವಾಪಸ್ ಬಂದೆ ಅಲ್ಲ, ನನ್ನ ಗಾಡಿ ಕರ್ಕೊಂಡು ಹೋಗಿ ನನಗೆ ಇಲಾಜ್ ಖಾದ್ರಿಗೆ ದಾರಿ ತುಂಬ ತಿನ್ಸ್ಕಂತ ಈಗ ಹೇಳಿದ್ನಲ್ಲ, ಅವನು ವಾಪಸ್ ಬರ್ಲಿಲ್ಲ ನನ್ನ ಜೊತೆಗೆ, ಅಲ್ಲೇ ಉಳ್ಕೊಂಡ. ಇರ್ಲಿ ಒಳ್ಳೇದು, ಮಾಮು ಬಾಂಜ ಇರ್ಲಿ ಅದೇನಿಲ್ಲ ಅಂತೇಳಿ ಬಿಟ್ಟು ಬಂದೆ. ಅವನ್ ಬಾಂಜ ಮಾಮು ಮುಂದೆ ಏನೇನೋ ನನ್ನ ಬಗ್ಗೆ ಅಪಪ್ರಚಾರ ಮಾಡಿ ನಮಗೆ ವೈಮನ್ಸ್ ಮಾಡಿ ಏನೋ ಮಾಡಿ ಒಂದು ನಗರ ಪ್ರಾಧಿಕಾರ ಅಧ್ಯಕ್ಷ ಆದ. ಆಯ್ತು ಒಳ್ಳೇದು, ನನಗೆ ಅಧಿಕಾರದ ದಾಹ ಇದ್ರೆ ಅಲ್ಲಿ ಬಿಟ್ಟು ಬರ್ತಿದ್ದಿಲ್ಲ, ನಾನು ಬಯಸ್ಕೊಂಡು ಅಲ್ಲೇ ಇರ್ತಿದ್ದೆ. ನಿನಗೆ ವಾರ್ಡಿನಲ್ಲಿ ಸದಸ್ಯತ್ವ ನೋಂದಣಿ ಮಾಡಕ ಕಲೆ ಬಿದ್ದವನಿಗೆ ಖಾದ್ರಿ ಬರೀ ಇಪ್ಪತ್ತೆರಡು ಮೆಂಬರ್ ಮಾಡ್ಯಾನ ಕೇಳ್ರಿ. ಮಾಜಿ ಸಚಿವರು ಹೇಳ್ತಿದ್ರು, ಏ ಅವನಿಗೆ ಬಿಟ್ಟಾಕೋ, ಅವನ ಕೈಲಿ ಆಗೋದಿಲ್ಲ ಅಂತೇಳಿ. ಏನ್ ಸಾಮಾನ್ಯ ಕಾರ್ಯಕರ್ತ ನಿಂದ್ರಿಸ್ತಾನೆ ಇವನು, ಗೆಲ್ಲಿಸ್ತಾನ? ಅವ್ರಿಗೆ ಮನೆ ಹಾಳು ಮಾಡ್ಬಿಟ್ಟ. ಯಾರೋ ಎರಡ್ ಸಾವಿರದ ಹದಿನಾರರಾಗೇನು ಚುನಾವಣೆ ಯಾವಾಗ ಆತೋ ಆವಾಗ ಅವ್ರ ಕುಟುಂಬದವ್ರಿಗೆ ಟಿಕೆಟ್ ಕೊಡೋ ಮನೆಯಾರ ಅಂತ ಹೇಳಿದ್ರು ನನಗೆ ಮಾಜಿ ಸಚಿವರು. ಕೈ ಕಾಲು ಹಿಡ್ಕೊಂಡ, ಬೇಡಣ ನಮಗೆ ಬೇಡ, ನಮ್ಮ ಮನೆಗೆ ಯಾರು ನಾವು ಮಾಡಂಗಿಲ್ಲ ಅಂತೇಳಿ ಒಬ್ಬ ಗುಮಾಸ್ತ ಪಾಪ ನೇಕಾರ ಸಮಾಜ ಅವನಿಗೆ ನಿಂದಿರಿಸಿ ಅವನ್ ಮೂರು ಲಕ್ಷ ಸಾಲ ಮಾಡ್ಕೊಂಡು ಅವನ್ ಸೋಲ್ಸಿ, ಇದೇನಾ ನಿಂದು, ನೀನೇ ನಿಂದ್ರು, ಇನ್ನೊಬ್ರಿಗೆ ಯಾಕೆ ನಿಂದ್ರಿಸ್ತಿ, ಗೊತ್ತಾಗುತ್ತದೆ. ಇವೆಲ್ಲ ಬ್ಲೇಡ್ ಕಂಪ್ನಿ ಇದು. ಇನ್ನೊಬ್ಬನ ಇದಾನ ಅವನು, ಒಂದು ಏಳು ಫೀಟ್ ಉದ್ದ ಇದಾನ ಅವನು, ಈ ನಗರ ಅಲ್ಪಸಂಖ್ಯಾತರ ಅಧ್ಯಕ್ಷ ಅವನು. ಹಾ ಅವನು ಅವನಿಗೆ ಈ ಇಪ್ಪತ್ತೈದು ಸಾವಿರ ರೂಪಾಯಿ ಫ್ಲೈಟಿಗೆ ಅವನ ಜ ಫ್ಲೈಟ್ ನೋಡಿದ್ದಿಲ್ಲ, ಅವನಿಗೆ ಅಜ್ಮೀರಿಗೆ ಕರ್ಕೊಂಡು ಹೋದೆ ನಗರಸಭೆ ಚುನಾವಣೆ ಸಂದರ್ಭದಲ್ಲಿ. ಬಂದು ವಾಪಸ್ ಬಂದು ಉಲ್ಟಾ ನನ್ನ ವಿರುದ್ಧ ಎಲೆಕ್ಷನ್ ಮಾಡ್ದ. ಆಯ್ತಂದು ದೊಡ್ಡ ಮನ್ಸು ಇಟ್ಕೊಂಡು ನಾನು ಕರ್ಕೊಂಡು ಹೊಂಟಿದ್ದೆ. ಅವನು ಎಂ ಪಿ ಎಲೆಕ್ಷನ್ ಆಯ್ತು, ಎಮ್ ಎಲ್ ಎಲೆಕ್ಷನ್ ಇವನಿಗೆ ಇನ್ಚಾರ್ಜ್ ಕೊಟ್ಟಿದ್ರು. ಅವ್ನು ಎಲ್ಲೆಲ್ಲಿ ಬೂತ್ನಾಗ ಸ್ವಲ್ಪ ಲೀಡ್ ಬಂದ ನೋಡ್ರಿ, ಬಡ್ಡಿ ವ್ಯವಹಾರ ಮಾಡ್ತಾನ. ಮಾಜಿ ಸಚಿವರು ಹೇಳ್ತಿದ್ರು ನನಗೆ, ಒಬ್ಬ ಅವನು ಗ್ಯಾರ್ವೆ ಇತ್ತು, ಗ್ಯಾರ್ವೆ ಹಬ್ಬಕ್ಕೆ ಹೋಗ್ಬೇಕಾಗಿತ್ತು, ಅದರಲ್ಲಿ ಹೋಗಮ್ಮ ಅಂತ ಹೇಳಿದೆ ನಾವು ಮಾಜಿ ಸಚಿವರು. ಏ ಅವ್ನು ಬಡ್ಡಿ ವ್ಯವಹಾರ ಮಾಡ್ತಾನೋ, ಅವ್ನಿಗೆ ಮ್ಯಾಲಿಗೆ ಬೇಡ ನೋಡಿ ಕೇಳ್ಕ ಅಂದ್ರ. ಇಲ್ಲಪ್ಪ ಬಡ್ಡಿಗೆ ತಗಂತಾನ ಕೊಡಂಗಿಲ್ಲ ಅಂತ ಅಂದಾಗ ಓದಿ ನೋಡು ಪಾಪ ಕಷ್ಟ ನಿನಗೆ ಬಿಟ್ಟಿದ್ದಿದ್ದ ಅಂತೇಳಿ ಕರ್ಕೊಂಡು. ಈಗ ಇವನು ಇ ಎಲ್ ಡಿ ಎಲ್ ಕೊಡ್ತಾನ, ಏಳು ಫೀಟ್ ಉದ್ದ ಅಗಲ ಇದ್ಬಿಟ್ರೆ ಅವನು ಏನು ದೊಡ್ಡ ಗನಂದಾರಿ ಅಂತ ತಿಳ್ಕೊಂಬಿಟ್ಟ. ಆ ಟೆಗರ್ ಹೊಡೆದ್ರೆ ಏನೈತಲ್ಲ ಅದು ಕಸಿ ಮಾಡ್ತಾರ, ಕಸಿ ಮಾಡಿದ್ರೆ ಅದು ಗುದ್ದಂಗಿಲ್ಲ ಅದು. ಅಂಥವು ಇವು, ಅಂಥವ್ರಿಗೆ ಇಟ್ಕೊಂಡು ರಾಜಕಾರಣ ನಮ್ಗೇನು ತೊಂದರೆ ಇಲ್ಲ.
ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ತಾವೇನ್ ಹೇಳ್ತೀರಿ?
ಇವಾಗ ಗಾಲಿ ಜನಾರ್ದನ್ ರೆಡ್ಡಿ ಅವರಿಗೂ ನಮಗೆ ಏನಿಲ್ಲ, ಪಕ್ಷ ಬಂದಾಗ ನಾವು ನಮ್ಮ ಪಕ್ಷಕ್ಕೆ ಮಾಡೋದು. ಇವತ್ತುವರೆಗೂ ನಾವು ಅವರಿಗೆ ಸಂಭಾಷಣೆ ಇಲ್ಲ, ಮಾತುಕತೆ ಇಲ್ಲ, ಏನೇನಿಲ್ಲ. ಇವತ್ತೆಲ್ಲ ಇಪ್ಪತ್ತು ವರ್ಷದಿಂದ ಪರಿಣಾಮನೊಳ್ಳಿ ಹತ್ತು ಹದಿನೈದು ವರ್ಷ ಅದು ಕರಡಿ ಸಂಗಣ್ಣವ್ರ ರಾಜಕಾರಣ ಇದ್ರೆ ಅವ್ರ ಜೊತೆಗೆ ನಾವು ಸಂಪರ್ಕನೇ ಇಲ್ಲ. ಯಾಕಂದ್ರೆ ಅದು ನಮ್ಮ ಮನಸ್ಸಿಗೆ, ಬೇರೆಯವ್ರನ್ನ ಏನಾರು ತಿಳ್ಕೊಳ್ಳಿ, ಬೇರೆದಂಗೆ ರಾತ್ರಿ ಫೋನ್ ಮಾಡೋದು, ಮುಂಜಾನೆ ಫೋನ್ ಮಾಡೋದು, ಎಲ್ಲೇ ಇದೆ ಅವೆಲ್ಲ ಬರುತ್ತಲ್ಲ. ಕುತ್ತಿಗೆಗೆ ಬಂದ್ರು ಸಹ ಒಂದು ಉಮ್ರಕ್ಕೆ ಹೋಗಾಕ ಅಜ್ಜಿಗೆ ಹೋಗಾಕ ಟಿಕೆಟಿಂದ ಲೆಟರ್ ಬೇಕಾಗಿತ್ತು ಕಡಿ ಸಂಗಣ್ಣವ್ರದ್ದು, ಆದ್ರೆ ನಾನು ಬರಲ್ಲ ಆಗೋದಿಲ್ಲ ಅಂದೆ. ಮೊನ್ನೆ ಭೇಟಿ ಆದಾಗ ಅವ್ರು ಹೇಳಿದ್ರು, ಹಿಂಗಿತ್ತು ಸರ್ ನಾ ಅಷ್ಟು ಕಟ್ನಿಟ್ಟ, ಹೌದು ಮನೆಯವ್ರು ನೀನು ಯಾವುದಕ್ಕೆ ಬಂದಿಲ್ಲ, ಬರ್ಬೇಕಿತ್ತು ನಾನು ಕೊಡ್ತಿದ್ನಲ್ಲ, ಇಲ್ಲ ಅದು ಅಪಪ್ರಚಾರ ಮಾಡ್ತಾರೆ ಸರ್, ಬಂದಿಲ್ಲ. ಇದು ಕಾಪಾಡ್ಕೊಂಡ್ ಬಂದ್ರು. ಇನ್ನೂವರೆಗೆ ಜನಾರ್ದನ್ ರೆಡ್ಡಿ ಅವ್ರ ಜೊತೆಗೆ ನಾವು ಎಲ್ಲಿ ವೇದಿಕೆ ಹಂಚ್ಕೊಂಡಿಲ್ಲ. ಇವರು ಪುಣ್ಯಾತ್ಮ ಎಲ್ಲ ಕಡೆ ಜೈ ವೇದಿಕೆ ಹಂಚ್ಕೊಂಡಾರ, ಒಂದ್ ಎರಡು ಮೂರು ಕಡೆ ಫೋಟೋದಾಗ ನೋಡಿ ನಾನು
ಅಂದ್ರೆ ಯಾವುದೇ ಕಾರಣಕ್ಕೂ ತಾವು ಇವ್ರ ಜೊತೆ ಯಾವುದೇ ಸಂಬಂಧವನ್ನು ಇಟ್ಕೊಂಡಿಲ್ಲ ಅಂತ
ಸಾಧ್ಯನೇ ಇಲ್ಲ.
ಅನ್ಸಾರಿ ಸಾಬ್ರವರ ಬಾಂಧವ್ಯ ಬಹಳ ವರ್ಷದ, ಬಹಳ ಆತ್ಮೀಯವಾಗಿ ಆಪ್ತರಾಗಿದ್ರಿ, ಅವರು ಅವ್ರಿಗೋಸ್ಕರ ತಾವು ಕೆಲಸ ಕೂಡ ಮಾಡಿದ್ರಿ. ಈಗ ಸ್ವಲ್ಪ ತಮ್ಮ ಅವರ ನಡುವೆ ವೈಮನಸ್ಸು ಬಂದಿರೋದು ಇದಾಗಿರೋದು ಬಿಟ್ಟು ಆ, ಇವಾಗ ಏನು ಕೇಳಿ ಬರ್ತಾ ಇದೆ ಅಂದ್ರೆ ತಾವು ಅವಳ ಅವಹೇಳನಕಾರಿ ಮಾತನಾಡಿದಿರಿ ಅನ್ನೋ ಒಂದು ವಿಚಾರಕ್ಕೆ ನಿನ್ನೆ ಪ್ರಶ್ನೆ ಮಾಡಿದ್ರಿ. ಈ ಬಗ್ಗೆ ತಾವೇನು ಹೇಳ್ತೀರಿ?
ಈಗ ಕೆಲವ್ರು ಇರ್ತಾರ ಚಮಚಗಳು, ತನ್ನ ಬೇಳೆ ಬೇಯಿಸ್ಕೊಳ್ಲಿಕ್ಕೆ ಬೇರೆ ಬೇರೆ ಮಾಡ್ತಕ್ಕಂಥ ಮಾತುಗಳು ಆಡ್ತಾರೆ. ಇವೇನು ನಿನ್ನೆ ಮೊನ್ನೆ ನೋಡ್ತಾ ಇದ್ದೀನಿ ನಾನು ಮಾಧ್ಯಮದಲ್ಲಿ, ಇವು ನನ್ನ ಶಿಷ್ಯಂದ್ರು, ಇವರು ನಾನು ಬೆಳೆಸಿನವ್ರಿಗೆ. ಇವರು ಇಕ್ಬಾಲ್ ಅನ್ಸಾರಿ ಹತ್ರ ಮಾಜಿ ಸಚಿವರ ಹತ್ರ ಬರ್ತಿರ್ಲಿಲ್ಲ, ಇವರು ನನ್ನ ಹಿಂದ್ಗಡೆ ಇರ್ತಿದ್ರು. ಯಾಕಂದ್ರೆ ಎಲ್ಲಿ ಬೆಲ್ಲ ಇರ್ತೈತೆ ಅಲ್ಲಿರ್ತಾರೆ. ಇವು ಇಲಿಯಾಸ್ ಖಾದ್ರಿ ಮುದ್ಗಲ್, ಇವ್ರು ಮುದ್ಗಲ್ ಇವ್ರದ್ದು, ಅವ್ರ ತಾತನವ್ರದ್ದು ಗಂಗಾವತಿ ಇಲ್ಲೇ. ಅವ್ರ ತಾತನವರು ನಮ್ಮ ತಂದೆ ತಾಯಿ ಎಲ್ಲ ನಮ್ಮ ಬಳಗದ ಗುರುಗಳು ಅವ್ರ ತಾತನವರು. ಹಾಗಾಗಿ ನಾನು ರಾಜಕಾರಣಕ್ಕೆ ಬಂದಿದ್ದು ತೊಂಬತ್ತೆಂಟರಲ್ಲಿ ವ್ಯವಹಾರ ಮಾಡ್ಕೊಂತಿದ್ದೆ. ಎಮ್ ಎಸ್ ಅನ್ಸಾರಿ ಸಾಹೇಬರು ನಾವು ನಮಗೆ ಭಾಳ ಪ್ರೀತಿ ಮಾಡ್ತಿದ್ರು, ಅಲ್ಲಿದ್ದೀವಿ ನಾವು. ಬರ್ತಾ ಬರ್ತಾ ಏನಾಯ್ತು, ಒಂದು ನಾಮಿನೇಟಿಗಾಗಿ ಈಗ ನಾವು ಹೆಂಗೆ ಫೈಟ್ ಮಾಡ್ತಾ ಇದ್ದೀವಿ ರಾಜಕಾರಣದಲ್ಲಿ, ಅವಾಗ ಮಾಜಿ ಸಚಿವರ ಸಲುವಾಗಿ ಫೈಟ್ ಮಾಡ್ತಿದ್ವಿ. ಎಚ್ ಜಿ ರಾಮುಲು ಅವರು ಸಂಸದರಿದ್ದರು, ಶ್ರೀರಂಗದೇವರವರು ಶಾಸಕರಿದ್ದರು. ಆ ಟೈಮ್ನಲ್ಲಿ ಕಾಡಾಧ್ಯಕ್ಷನ್ ಕೇಳಿದ್ವಿ ಎಲ್ಲರೂ, ನಾನು ಟೀಮ್ ತಗೊಂಡು ಹೋಗಿದ್ದೆ. ಇನ್ನು ಇಲಿಯಾಸ್ ಖಾದ್ರಿ ಚಡ್ಡಿ ಹಾಕಿದ್ನೇ ಇಲ್ಲ, ಒಳಗೆ ಗೊತ್ತಿದ್ದಿಲ್ಲ. ಅವ್ರು ಯಾರ ಕುಟುಂಬದವರು ಮಾಜಿ ಸಚಿವರ ಜೊತೆಗೆ ಇದ್ದಿಲ್ಲ, ಅವ್ರಿಗೆ ಗೊತ್ತೈತೆ. ಆ ಟೈಮ್ನಲ್ಲಿ ನಾವು ನಾಯಕತ್ವ ತಗೊಂಡು ಅಲ್ಲಿ ಬೇಸತ್ತು ಕಾಂಗ್ರೆಸ್ಲಿಂದ ಹೊರಗಡೆ ಬಂದರು. ನಾವು ಅವಾಗ ಕಾಂಗ್ರೆಸ್ ಇಲ್ಲ, ಜೆ ಡಿ ಎಸ್ ಇಲ್ಲ, ರಾಜಕಾರಣ ಅಂಬದು ಏನು ಗೊತ್ತಿಲ್ಲ. ಏನಪ್ಪ ಮಾಜಿ ಸಚಿವರಿಂದ, ಅವಾಗ ಮಾಜಿ ಸಚಿವರನ್ನೂ ಅಲ್ಲ ಅವ್ರು. ಹಂಗಾಗಿ ಒಂದು ಪ್ರಧಾನ ಕಾರ್ಯದರ್ಶಿ ಮಾಡಿದ್ರು. ನಾವು ಫೈಟ್ ಮಾಡಿ ಮಾಡಿ ಇಲ್ಲಣ್ಣ ನಾವೇ ನಿಂತು ಬಿಡಮ್ಮ ಅಂತೇಳಿ ಒಂದು ನಿರ್ಣಯ ಮಾಡಿ ದೊಡ್ಡ ಸಾಹೇಬರು ಬೈದು ನಮಗೆ ಒಂದೂವರೆ ವರ್ಷ ಎಮ್ ಎಸ್ ಅನ್ಸಾರಿ ಸಾಹೇಬ್ರ ಜೊತೆ ಮಾತಾಡಿಲ್ಲ ನಾವು.
ಅವ್ರು ಹಿಂಗೆ ಬಂದ್ರೆ ಹಿಂಗೆ ಓಡೋಗ್ಬಿಡೋದು, ಆ ಕಡೆ ಬಂದ್ರೆ ಅವ್ರು ಎಲ್ಲ ಕೆಡ್ಸಕತ್ತೀರಿ ನೀವು ಅಂತೇಳಿ. ಅವಾಗ ಎಚ್ ಜಿ ರಾಮುಲು ಅವ್ರದ್ದು ಡಾಮಿನೇಟ್, ಅವ್ರು ಯಾರು ಎದುರು ಮಾಡ್ತಕ್ಕ ಮಾತಾಡತಕ್ಕಂಥದ್ದು ಶಕ್ತಿ ಇದ್ದಿಲ್ಲ. ಅಂತ ಇದ್ರಾಗ ನಾವು ಹುಡುಗರು ಪಡೆ ಕಟ್ಕೊಂಡು ಒಂದು ನಲ್ವತ್ತು ವರ್ಷದ ಬರ್ತಡೇ ಮಾಡಿ ಮಾಜಿ ಸಚಿವರದು I five ಮಾಡಿ ಎಲ್ಲ ಜನರಿಗೆ ಹತ್ರ ಓದಿವಿ, ಸೇರಿಸಿದೀವಿ. ಸಿದ್ದರಾಮಯ್ಯ ಅವ್ರು ಬಂದರು, ದೇವೇಗೌಡರು ಬಂದರು, ಅಲ್ಲಿಗೇನೈತೆಲ್ಲ ನಾವು ಗೆದ್ದುಬಿಟ್ಟಿವಿ. ಗೆದ್ದ ನಂತರ ಎಮ್ ಎಸ್ ಅನ್ಸಾರಿ ಸಾಬ್ರು ತೋಟದಾಗ ನನಗೆ ಅಪ್ಕೊಂಡ್ರು. ಅಲ್ಲಿವರೆಗೂ ನಾವು ಕಾಮದೊಡ್ಡಿ ಆಗಿರ್ಬೋದು, ಮತ್ತೆ ಹನೀಫ್ ಆಗಿರ್ಬೋದು, ತಾಯರ್ ಬರ್ಣಿ, ಸಲೀಂ, ಭಾಳಷ್ಟು ಜನ ಇದ್ವಿ ನಾವು ಯುವಕರು. ಅವಾಗ ಒಳ್ಳೆ ವಯಸ್ಸು ನಮಗೆ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷ ಒಳ್ಳೆ ವಯಸ್ಸು. ಆ ಟೈಮ್ನಾಗ ನಾವು ಸಂಘಟನೆ ಮಾಡಿದವರು. ಖಾದ್ರಿ ನೀನು ಎಲ್ಲಿದ್ಯಪ್ಪ, ನೀನು ಎಲ್ಲಿದ್ದಿ, ನಿನಗೆ ತಂದವನ್ ನಾನು, ಕರ್ಕೊಂಡ್ ಕರ್ಕೊಂಡ್ ಅಡ್ಡಾಡ್ಬೇಕು. ಬಾರೋ ಚುನಾವಣೆ ಬಂದೈತೆ ಹೋಗಮ್ಮ ಅಂತಂದ್ರೆ, ಏ ಇಲ್ಲ ನಾ ಭಯ ಧೂಪ್ ಬಹುತ್ ಭಯ, ಎ ಸಿ ಮೇ ಏ ಎಲೆಕ್ಷನ್ ಆತಿರತ್ತೆ ಭಯ, ತುಮೆ ಜಾವ ಅಂದೆ. ಇರೋದು ಇಲ್ಲಿಂದ ಹೊಸಪೇಟೆ ಕರ್ಕೊಂಡು ಹೋಗ್ತಿದ್ ನನಗೆ ಕಡಂಗ್ಲನ್ ತಿನ್ನಕ್ಕೆ. ವಾಪಸ್ ಬರೋದ್ರಾಗ ಹೊಸಪೇಟೆಲಿಂದ ಇನ್ನ ಇದಾರ ಬಗ್ಲ ಕುಂತಾರಲ್ಲ, ಜುಬೇರಿಗೆ ಗೊತ್ತು, ಅವ್ರಿಗೆಲ್ಲರಿಗೂ ಗೊತ್ತೈತೆ. ಅಂದ್ರೆ ಸತ್ಯ ಹೇಳಕ್ ಹಿಂಜರಿತಾರ ಅಷ್ಟೇ. ಇದಕ್ಕೇನು ಅಂತ್ಯ ಆಣೆ ಪ್ರಮಾಣ ಸಹಜ ಅಲ್ಲ, ಆಣೆ ಪ್ರಮಾಣ ಮಾಡೋದು ಸಹಜ. ಮತ್ತೆ ನೀವು ಸತ್ಯ ಒಪ್ಕೊಂಡಿಲ್ಲ ಅಂದ್ರೆ
ತಾವು ಹೋದ ತಾವು ಹೋದ ಎಲೆಕ್ಷನ್ ಅಲ್ಲಿ ಜನಾರ್ದನ್ ರೆಡ್ಡಿ ಅವರಿಗೆ ಇದು ಮಾಡಿದಿರಂತ, ಸಪೋರ್ಟ್ ಮಾಡಿದಿರ ಅನ್ನೋ ಒಂದು ಮಾತು ಕೇಳಿದ್ರು.
ಈಗ ಯಾವುದೇ ಸಾಕ್ಷಿ ಆಧಾರ ಬೇಕಾಗುತ್ತೆ. ನಾವು ನಮ್ಮಪ್ಪು ಗುಟ್ಟಿವಿ, ಈ ಮನೆಯಾರ ರಕ್ತದಲ್ಲಿ ಇಲ್ಲ, ಅದು ಮನೆಯಾರ ರಕ್ತದಲ್ಲಿ ಇಲ್ಲ. ನನ್ನ ಬೂತ್ಗಳನ್ನು ಚೆಕ್ ಮಾಡಲಿ, ಹಗಲು ರಾತ್ರಿ ಅಲ್ಲೇ ಬಿದ್ದೀನಿ. ಇವ್ರು ಎಲ್ಲಿ ಹೋಗಿದ್ರು? ಜುಬೇರಾತು ಇವರಾತು ಎಲ್ಲಿ ಕಾಣೆ ಆಗಿದ್ರು ಚುನಾವಣೆ ಸಂದರ್ಭದಲ್ಲಿ, ಎಲ್ಲೆಲ್ಲಿ ಅಡ್ಡಾಡಿದ್ರು, ಎಲ್ಲೆಲ್ಲಿ ಪ್ರಚಾರ ಮಾಡಿದ್ರು ಬೇಕಲ್ವಾ? ವಿನಾಕಾರಣ ಸುಮ್ಮನೆ ಇವ್ರಿಗೆ ಕರ್ಕೊಂಡು ಹೋದವನೇ ನಾನು. ಸೋತ್ ಎರಡು ದಿವಸ ಆಯ್ತು, ನನಗೆ ಫೋನ್ ಹಚ್ಚಕತ್ಬಿಟ್ರಿ ಇವ್ರು. ಭಯ ನಗರ ಪ್ರಾಧಿಕಾರ ಬಂತಾಕ, ನಾಮಿನೇಟ್ ಅಮಾರೆ ಬಂತಾಕ, ಗೌರ್ಮೆಂಟ್ ಬಂತಾಕ, ಕ್ಯಾ Janardhan Reddy M L A Janardhan Reddy ಕಾ ಬಂತಾಕ ಅಂತೇಳಿ ನಾವು ಇನ್ನೂ ದುಃಖದಾಗ ಇದ್ದೀವಿ. ಇವ್ರು ಮುಂದಲ್ದ ಆಲೋಚನೆ ಮಾಡ್ಕೊಂಡು ನನ್ನ ಜೊತೆಗೆ ಬೆಂಗಳೂರಿಗೆ ಬಂದರು. ಇವರಿಗೆ ಇಲಾಜ್ ಖಾದ್ರಿಗೆ ಕರ್ಕೊಂಡು ಹೋಗಿ ಎಂಟು ಸಾವಿರ ರೂಪಾಯಿದು ಆರು ಶಾಲು ಸಿ ಎಂ ಸಲುವಾಗಿ ತಗೊಂಡ್ಕೊಂಡು ಮತ್ತೆ ಈತಗೆ ಶಿವಾಜಿನಗರ್ನಾಗ ಹೊಟ್ಟೆ ತುಂಬಬೇಕು ಮೊದ್ಲಿತ್ತಗ, ರಾಜಕಾರಣ ಆಮೇಲೆ ಹೊಟ್ಟೆ ತುಂಬಿಸ್ಕೊಂಡು ಕರ್ಕೊಂಡು ಹೋಗಿ ಅಡ್ಡಾಡಿ ಸಿ ಎಮ್ ಭೇಟಿ ಆದ್ವಿ ನಾವು ಮಾಜಿ ಸಚಿವರು. ಭೇಟಿಯಾದ ನಂತರ ಒಂದು ಅಧಿಕಾರಿ ಸಲುವಾಗಿ ನಮಗೆ ಅವರಿಗೆ ಅಲ್ಲೇ ಮನಸ್ತಾಪ ಆಯ್ತು. ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿರ್ತಕ್ಕಂಥ ಅಧಿಕಾರಿ ಬೇಡ ಅಂತೇಳಿ ನಾನು ನಾನು ತರ್ತೀನಿ ಅಂತೇಳಿ ಅವರು ದೇವ್ರು ಒಳ್ಳೇದು ಮಾಡಲಿ ಅಂದೆ. ಅವ್ರ ಮನೆಗೆ ಬಂದಿವಿ, ಟೀ ಕುಡ್ದೆ, ವಾಪಸ್ ನಾನು ಊರಿಗೆ ಹೋಗ್ತೀನಿ, ಸ್ವಲ್ಪ ಜ್ವರ ಬಂದವ ಅಂತ ಹೇಳಿ ಬಂದಿರೋದು. ಇದು ಸತ್ಯ. ಯಾವ ದೇವ್ರ ಮೇಲೆ ಪ್ರಮಾಣ ಮಾಡ್ತಾರ ಇವರು ಅವರು ಸೇರೇ ಬಂದು ಪ್ರಮಾಣ ಮಾಡಲಿ.
ಡಿಸಿಷನ್.
ಈಗ ನೋಡ್ರಿ, ಇಲ್ಲಿವರೆಗೂ ನಾವು ಒಲಿ ಬೇರೆ ಆಗಿಂದೆ ಕುಲ ಬೇರೆ. ಟಿಕೆಟ್ ನಾನು ಆಕಾಂಕ್ಷಿ ಇದ್ದೀನಿ, ನನಗೆ ಕೊಟ್ಟರೆ ಕಾಂಗ್ರೆಸ್ ಪಕ್ಷಕ್ಕೆ ನಾನು ನಿಂದಿರ್ತೀನಿ, ಅವ್ರಿಗೆ ಕೊಟ್ಟರೆ ನನ್ನ ಕುಟುಂಬದ ಓಟ್ ಹಾಕಿ ಮನ್ಯಾಗ ಕುಂದಿರ್ತೀನಿ. ಮೊದ್ಲಂಗೆ ಫೈಟ್ ಮಾಡಿ ಅವನ್ ಕೂಟ ಜಗಳ ಮಾಡಿ ಇವನ್ ಕೂಟ ಜಗಳ ಮಾಡಿ ಅವ್ರ ಕೂಟ ಅನ್ಸ್ಕಂತು ಅವೆಲ್ಲ ಮಾಡಂಗಿಲ್ಲ. ನನ್ನ ಕುಟುಂಬದ್ದು ನಾನು ನಿಯತ್ಲಿಂದ ಪಕ್ಷಕ್ಕೆ ಓಟ್ ಹಾಕಿ ನಾನು ಆರಾಮಾಗಿರ್ತೀನಿ.
ಅಂದ್ರೆ ಅಂದ್ರೆ ಇವಾಗ ಕಾಂಗ್ರೆಸ್ ಪಕ್ಷದ ವತಿಯಿಂದ ತಾವು ಪ್ರಬಲ ಆಕಾಂಕ್ಷಿ ಅಂತ ಹೇಳ್ತಾ ಇದ್ದಾರೆ.
ಇವತ್ತು ಬ್ಲಾಕ್ ಅಧ್ಯಕ್ಷ ಅಲ್ರಿ, ನಾನಲ್ಲ ಅಲ್ಲಿ ಮೇಲೆ ಚರ್ಚೆ ಆಕತೈತೆ, ಇವ್ರಿಗೆ ಗೊತ್ತಿಲ್ಲ. ಇವರಿಗೆ ಇವರಿಗೆ ದುರ್ಗಮಳ್ಳ ಇಸ್ಲಾಂಪುರ್ ಸರ್ಕಲ್ ಬಿಟ್ರೆ ಇನ್ನೂ ಗೊತ್ತಿಲ್ಲ, ನಾನು ಕೇಳಿಲ್ಲ. ಅವ್ರ ಅಟರ್ನಿಟಿ ಏನ್ ಮಾಡ್ಕೊತಾ ಇದಾರೆ, ಮುಸ್ಲಿಮ್ಸ್ ಇನ್ನೊಬ್ಬರು ಯಾರು ರೆಡಿ ಇದಾರೆ ಅಂತ ಅವ್ರು ನೋಡ್ತಾ ಇದಾರೆ, ನಾನು ಕೇಳಿಲ್ಲ. ನನಗೆ ಫೋನ್ ಮಾಡಿ ಕರ್ಸಿದ್ದು ಹೊಸಪೇಟೆಗೆ, ನಾನು ಹೋಗಿಲ್ಲ. ನನ್ನ ವ್ಯವಹಾರ ನನ್ನ ಕುಟುಂಬ ನೋಡ್ಕೊಂತ ಇದ್ದೀನಿ. ನಾನು ಬ್ಲಾಕ್ ಅಧ್ಯಕ್ಷನೇ, ಇವ್ರನ್ನ ಅವರಿಗೂ ನಮಗೆ ಮನಸ್ತಾಪ ಆಗಿಂದೆ ನಾನು ಹೋಗಿದ್ದೆ ರಾಜೀನಾಮೆ ಕೊಡಾಕ ಡಿ ಕೆ ಶಿವಕುಮಾರ್ ಹತ್ರ. ಏ ನಿನ್ ತೆಗಿ ಅಂತ ಕೊಟ್ಟಾರೋ ಲೆಟರ್ ಅಂತಂದ, ತೆಗಿರಿ ಸರ್ ಅಂದೆ ನಾನು. ಇದು ಸತ್ಯವಾದ ಮಾತು, ನಾನು ಸಾಕ್ಷಿ ಇಲ್ದು ಮಾತಾಡಂಗಿಲ್ಲ. ಅವರಂತೂ ವಿತೌಟ್ ಸಾಕ್ಷಿ ಹಂಗೆ ಹೊಡೆದು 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 ನಾಲ್ಗೆ ಬಂದಂಗೆ. ಹಾಗಾಗಿ ಗೋ ಹೆಡ್ ನೀನಿರೋ ನಾನು ಹೇಳ್ತೀನಿ ಅಂತ ಬಿಟ್ಟಿನಿ. ಇವತ್ತು ತೆಗಿಲ್ಲ, ಅದರ ಸ್ಯಾಲ್ರಿ ಐತೆ ಇವ್ ನಂಗೆ ನಗರ ಪ್ರಾಧಿಕಾರದಾಗ ಒಂದು ದುಡ್ಡು ಹೊಡ್ಯಾಕತ್ತೀವಿ. ನೀನ್ ನಗರ ಪ್ರಾಧಿಕಾರದಾಗ ಕುಂತಿ ಏನ್ ಮಾಡಿದೆ? ಕಾರ್ಯಕರ್ತರಿಗೆ ಕಾಪಾಡು, ಪಟ್ಟಿ ಕೊಡು. ನಾನಿದ್ದಾಗ ಅಧ್ಯಕ್ಷ ಇದ್ದಾಗ ಪಟ್ಟಿ ಕೊಡ್ತಿದ್ದೆ. ಆನಂದ್ ಅಂತೇಳಿ ಒಂದು ಗನ್ಮ್ಯಾನ್ ಗೊತ್ತೈತೆ, ಸಾರ್ ನೀವು ಕೊಟ್ರೆ ಏನಂದ್ರೆ ಅಲ್ಲಿ ಕೊಡ್ತಿದ್ದಿಲ್ಲ, ಅಲ್ಲಿ ಕೊಟ್ಟಿದ್ರೆ ಇಲ್ಲಿ ಕೊಡ್ತಿದ್ದಿಲ್ಲ, ನಾವು ಸಾಹೇಬ್ರ ಹೆಸ್ರ ಮೇಲೆ ಕೊಡ್ತಿದ್ವಿ ನಾವು. ನೀ ಯಾವ ಊರ ಯಾವ ಯಾವ ಹಬ್ಬಕ್ಕೆ ಕೊಟ್ಟಪ್ಪ, ಏನ್ ಮಾಡಕತ್ತಿ? ನಿನ್ ಮಕ್ಕಕ್ಕೆ ಒಂದ್ ಬಕ್ರೀದ್ ಹಬ್ಬ ಬಂದೈತೆ, ನಾಯಕರದ್ದು ಒಂದ್ ಹತ್ತು ಬ್ಯಾನರ್ ಹಾಕಕ್ಕಾಗಿಲ್ಲ ನೀನು. ನೀನ್ ಬರೀ ಬಿಜೆಪಿ ಅವ್ರ ಲೇಔಟ್ ಸೈನ್ ಮಾಡಿ ಅವ್ರ ಮನೆಗೆ ಚಾ ಕುಡ್ದು ಬಂದಿರಂತ ನಿಮ್ಮವರೇ ಕಾರ್ಯಕರ್ತರು ಹೇಳಕತ್ತಾರ. ಹಾಗಾಗಿ ಇವೆಲ್ಲ ಬ್ಲೇಡ್ ಕಂಪ್ನಿಗಳು ಇವು. ಇವು ನನ್ನ ಶಿಷ್ಯಂದ್ರು ಇದು ಅವತ್ತು ಅಧಿಕಾರ ದಾಹಕ್ಕೆ ಆ ಕಡೆ ಹೋಗಿದ್ದಾರೆ, ಇನ್ನೊಬ್ಬರ ಕಡೆ ಅಧಿಕಾರ ಹೋದ್ರೆ ಮತ್ತೆ ಆ ಕಡೆ ಹೋಗೋರು, ಎಲ್ಲರ ಕೂಡ ಮಿಂಗಲ್ ಅದಾವ. ಇನ್ನ ಇವರು ವಿಡಿಯೋ ಆಡಿಯೋ ಎಲ್ಲ ನಮ್ಮ ಜೊತೆ ಮಾತಾಡಿದ್ರು ಇನ್ನ ಎಲ್ಲವೂ ಇದಾವ, ಸಂದರ್ಭ ತಕ್ಕಂತೆ ನಾನು ಕೊಡ್ತೀನಿ. ಧನ್ಯವಾದಗಳು.
ಸರ್, ಇವತ್ತು ಗಂಗಾವತಿ ಕ್ಷೇತ್ರದ ಶಾಸಕರು ಗಾಲಿ ಜನಾರ್ದನ್ ರೆಡ್ಡಿ ಅವರು ಬೇರೆ ಕ್ಷೇತ್ರದವರೊಬ್ಬರು ಇಲ್ಲಿ ಬಂದು ಟಿಕೆಟ್ ಏನು ತಮ್ಮ ಪಕ್ಷದಿಂದ ಕಂಟೆಸ್ಟ್ ಮಾಡಿ ಇವತ್ತು ಅವ್ರ ಮೇಲೆ ಆರೋಪಗಳು ಮತ್ತು ಇದ್ರೂ ಕೂಡ ಬಂದು ಇಲ್ಲಿ ಕಂಟೆಸ್ಟ್ ಕಂಟೆಸ್ಟ್ ಮಾಡಿ ಜನತೆ ಒಂದು ಆ, ಮೋಡಿ ಮಾಡಿ ಇವತ್ತು ಗೆದ್ದು ಬಂಧನದಲ್ಲಿದ್ದಾರೆ. ಮತ್ತೆ ಈಗ ಈ ಒಂದು ಕ್ಷೇತ್ರದಲ್ಲಿ ಅವ್ರಿಗೆ ಬೇಲ್ ಸಿಕ್ಕಿಲ್ಲ ಅಂದ್ರೆ ಶೀಘ್ರದಲ್ಲಿ ಚುನಾವಣೆ ಆಗುವ ಸಂಭವ ಇದೆ. ಈಗ ತಾವು ಏನಾದರೂ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಕೊಟ್ರೆ ಆ, ಏ- ಏನು ನಿಲ್ಲೋ ಒಂದು ಇದೆಯಾ ನಿಮ್ಗೆ?
ಪಕ್ಷ ಹೈಕಮಾಂಡು ನಿರ್ಣಯ ಮಾಡಿದ್ರೆ ಖಂಡಿತ ನಿಂದಿರ್ತೀನಿ. ಎಲ್ಲರೂ ನಾನೇನು ಸನ್ಯಾಸಿ ಅಲ್ಲ, ಇನ್ನ ವಯಸ್ಸೈತೆ, ನನ್ಕಿಂತ ವಯಸ್ಸಾದವ್ರು ಇನ್ನ ನಾನು ನಿಂದಿರ್ತೀನಿ ನಾನು ನಿಂದಿರ್ತೀನಿ ಅಂದಾಗ ನಾನು ನಿಂದಿರ್ತೀನಿ. ಕಡ್ಡಾಯವಾಗಿ ನಮ್ಮ ಸಮಾಜಕ್ಕೆ ಬೇಡ್ಕೊಂತೀನಿ, ಕೈ ಮುಗಿತೀನಿ, ಕಾಲು ಮುಗಿತೀನಿ, ನನಗೊಂದು ಅವಕಾಶ ಕೊಡ್ರಿ, ನಿಮ್ಮ ಮನೆ ಮಗ ಆಗಿ ದುಡಿತೀನಿ. ಟ್ವೆಂಟಿ ಫೋರ್ ಸೆವೆನ್ ನೀವು ಯಾವಾಗಾರ ಬಂದು ನನಗೆ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ಬೋದು ಎಲ್ಲರಾದ್ರೂ.
ಫೋನ್ ಆಯ್ತು, ಎಲ್ಲರೂ ನೀವೇ ಎಮ್ ಎಲ್ ಎ ಇದ್ದಂಗೆ ಬೇರೆ ಬೇರೆ ಸಮಾಜದವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂತೀನಿ, ಕೈ ಮುಗಿತೀನಿ, ಕಾಲು ಮುಗಿತೀನಿ, ಕೊಡ್ರಿ ಒಂದು ಅವಕಾಶ ಅಂತೇಳಿ. ಸರ್ಕಾರದ ಯೋಜನೆಗಳಿದಾವ, ಗೆಲ್ತಕ್ಕಂಥ ಅವಕಾಶಗಳಿದಾವ. ಸಿಗ್ಗಾವಿನಲ್ಲಿ ಆಗಿರ್ತಕ್ಕಂಥದ್ದೇ ಒಂದು ಉದಾಹರಣೆ ಹೇಳಿದ್ರೆ ಇವರಿಗೆಲ್ಲ ಚಟ್ನಿ ಹಚ್ಕೊಂಡ್ರೆ ನಾ ಏನು ಮಾಡಿ? ಖಂಡಿತವಾಗಿ ನಿಂದಿರಿ.
ವರ್ಷ ಆಯ್ತು, ಇಲ್ಲಿ ಅಭಿವೃದ್ಧಿ ಯಾವ ರೀತಿ ಇದೆ? ಹೊಸ ಎಂ ಎಲ್ ಎ ಈಗ ಗಂಗಾವತಿ ಕ್ಷೇತ್ರದಲ್ಲಿ ಹೊಸ ಎಂ ಎಲ್ ಎ ಆದಾಗಿಂದ ಕ್ಷೇತ್ರದ ಪರಿಸ್ಥಿತಿ, ಅಭಿವೃದ್ಧಿ ಪರಿಸ್ಥಿತಿ ಹೇಗಿದೆ? ಈಗ ಶಾಸಕರು ಕೂಡ ಇಲ್ಲ, ಏನಾಗಿ ಏನಾಗಿದೆ ಈ ಕ್ಷೇತ್ರದ?
ಈಗ ಜನ ಮರಳು ಜಾತ್ರೆ ಮರಳು, ನಾವು ಜನರಿಗೆ ಕನ್ವಿನ್ಸ್ ಮಾಡಿದ್ವಿ ಪ್ರಾಮಾಣಿಕವಾಗಿ, ಕಾಂಗ್ರೆಸ್ಸಿಗೆ ಓಟ್ ಹಾಕ್ರಿ, ನಾವು ಇಲ್ಲೇ ಇರ್ತೀವಿ, ಇಲ್ಲೇ ಕೆಲಸ ಮಾಡ್ತೀವಿ ಅಂತೇಳಿ. ಸ್ವಲ್ಪ ದುಡ್ಡಿನ ಆಮಿಷಕ್ಕೆ ಆ ಕಡೆ ಈ ಕಡೆ ಆಗಿ ನಮಗೆ ಸೋಲ್ಸಿದ್ರು. ಇವತ್ತು ಪಕ್ಷಕ್ಕೆ ನಮಗೇನು ವ್ಯಕ್ತಿ ಗಿಕ್ತಿ ಏನು ಸಂಬಂಧ ಇಲ್ಲ, ನಮ್ಮ ಪಕ್ಷ ಸೋತಿದೆ. ಗೆದ್ದಿದ್ರೆ ಸಾಕಷ್ಟು ಅಭಿವೃದ್ಧಿ ಆಗ್ತಿತ್ತು. ಈ ಹಿಂದೆನೂ ಅಭಿವೃದ್ಧಿ ಮಾಡಿ ಮುಂದಿನ ಅಭಿವೃದ್ಧಿ ಮಾಡ್ತಕ್ಕಂಥ ಪ್ರವೃತ್ತಿ ನಮ್ಮಲ್ಲಿ ಇತ್ತು. ಆದರೆ ಈಗ ಸಹಜವಾಗಿ ಇವರು ಎಮ್ ಎಲ್ ಎ ಗೆದ್ದ ನಂತರ ಜನಾರ್ದನ್ ರೆಡ್ಡಿ ಅವರು ಸಿ ಎಂ ಗೆ ಹೊಂದಾಣಿಕೆ ಹಾಕೊಂಡು ಅನುದಾನ ತಂದು ಮಾಡ್ತಕ್ಕಂಥ ಕೆಲಸ ಮಾಡಬೇಕಾಗಿತ್ತು, ತರಬೇಕಾಗಿತ್ತು. ಅದು ಮತ್ತೆ ಅನುದಾನದ ಗ್ಯಾರಂಟಿ ಇರೋದ್ರಾಗ ರುಟೀನ್ ಬಜೆಟ್ನಲ್ಲಿ ಸ್ವಲ್ಪ ಸ್ವಲ್ಪ ಬಂದಂಗೆ ಅನುದಾನ ಡೆವಲಪ್ಮೆಂಟ್ ಮಾಡಬೇಕಾಗುತ್ತೆ. ಈಗಾಗಲೇ ಕೆ ಕೆ ಡಿ ಎಲ್ ಆರ್ನಲ್ಲಿ ಜುಲೈ ನಗರ್ಲಿಂದ ಕನಕದಾಸ್ ಸರ್ಕಲ್ನಿಂದ ನೀಲಕಂಠ ಸರ್ಕಲ್ ತಗೊಂಡಾರೆ, ಅದು ಅರ್ಧಂಬರ್ಧ ಕೆಲಸ ಆಗಿ ಅಲ್ಲಿವರೆಗೆ ಬಂದಾರೆ. ಹಾಗಾಗಿ ಇವತ್ತು ಸಚಿವರಿಗೆ ನಾವು ಮೊನ್ನೆ ಸಹ ಹೇಳಿದ್ವಿ, ಇಲ್ಲ ನಾನು ನೀವು ಬರ್ತೀನಿ ಅಂತ ಹೇಳ್ತಾ ಇದ್ದೀರಿ ಅಲ್ಲ, ಕೆ ಡಿ ಮೀಟಿಂಗ್ ಯಾವಾಗ ತಗೊಂತೀರಿ? ಭವಿಷ್ಯ ಇಷ್ಟಾಗೆ ನಾನು ಬಂದು ಮೀಟಿಂಗ್ ತಗೊಂಡು ಯಾವ ಅಭಿವೃದ್ಧಿ ಕಾಮಗಾರಿಗಳು ನಿಂತಿದ್ದಾವೆ, ನಾವೇ ಎಮ್ ಎಲ್ ಎ ಅಂತೇಳಿ ಅಲ್ಲಿ ಕೆಲಸ ಮಾಡಮ್ಮ, ಅಭಿವೃದ್ಧಿಗೆ ಯಾವುದೇ ಕುಂಠಿತ ಆಗಬಾರ್ದು, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು, ನಾನು ಅತಿ ಶೀಘ್ರದಲ್ಲೇ ಮೀಟಿಂಗ್ ಕರಿತೀನಿ ಅಂತ ಹೇಳಿ ಸಚಿವರ ಜವಾಬ್ದಾರಿ ಐತೆ, ಅವ್ರ ಹೆಗಲಿಗೆ ಸಿ ಎಂ ಹಾಕಿದ್ದಾರೆ.
ಈಗಾಗಲೇ ಕ್ಷೇತ್ರದಾದ್ಯಂತ ಹಮೀದ್ ಮನಿಯಾರ್ ಅವರು ಕಾಂಗ್ರೆಸ್ ಪಕ್ಷದ ಆಕಾಂಕ್ಷಿ ಅಭ್ಯರ್ಥಿ ಅಂತ ಹೇಳಿ ಕೂಗು ಕೇಳಿ ಬರ್ತಾ ಇದೆ. ಒಂದ್ ವೇಳೆ ತಮಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ನೀಡದೇ ಇದ್ದ ಪಕ್ಷದಲ್ಲಿ ತಾವು ಪಕ್ಷೇತರವಾಗಿ ಏನಾದರೂ ನಿಲ್ಲುವ ಒಂದು ಅಭಿಪ್ರಾಯ ಇದೆ?
ಈ ಪಕ್ಷ ಏನ್ ನಿರ್ಣಯ ತಗೊಂತೆ ಅದಕ್ಕೂ ನಾನು ಬದ್ಧವಾಗಿರ್ತೀನಿ. ಪಕ್ಷ ಯಾವುದೇ ಇರಲಿ, ಕತ್ತೆಗೂ ನಿಂತು ಕೊಳ ಸಿಂಬಲ ಕಳಿಸಿದ್ರೆ ನಾನು ಓಟ್ ಹಾಕಿ ನಾನು ಗೆಲ್ತಕ್ಕಂಥ ಪ್ರಾಮಾಣಿಕವಾಗಿ ಮಾಡ್ತೀವಿ. ಇದು ಪಕ್ಷೇತರ ನಿಂದ್ರದು, ಅದು ನಿಂದ್ರದು, ಪಕ್ಷದ್ರೋಹ ಮಾಡ್ತಕ್ಕಂಥ ಕೆಲಸ ನಾವು ಯಾವತ್ತಿಗೂ ಮಾಡಂಗಿಲ್ಲ. ಅದು ಅದು ಕನಸಿನಲ್ಲಿನೂ ಕಾಣಂಗಿಲ್ಲ. ಬೇರೆದವ್ರು ಯಾರು ಪಕ್ಷೇತರ ನಿಂದಿರ್ಬೋದು, ನಾವಂತೂ ನಿಂದ್ರಕ್ಕೆ ಸಾಧ್ಯನೇ ಇಲ್ಲ.
ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ದುಡಿತೀರಿ ಅಂತ.
ಕಾಂಗ್ರೆಸ್ ಪಕ್ಷಕ್ಕೆ ದುಡ್ಡು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.